ನಮ್ಮ ಅಜ್ಜಿ ಕಾಲದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪೌಡ್ರು, ಗರಂ ಮಸಾಲ ಪೌಡ್ರು ಯಾವುದೂ ಇರಲಿಲ್ಲ. ಅವ್ರು ನ್ಯಾಚುರಲಾಗಿ ಬೇಳೆ ಸಾಂಬಾರು ಮಾಡ್ತಿದ್ರು. ಸೊ ಅದನ್ನು ನಾನು ನಿಮಗೆ ಇವಾಗ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟು ಕುಕ್ಕರ್ ತೊಗೊಳ್ಳಿ. ಅದಕ್ಕೆ 50ರಿಂದ 100 ಗ್ರಾಮು ತೊಗರಿಬೇಳೆನ ವಾಶ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಅರ್ಧ ಸಾಂಬಾರು ಸೌತೆಕಾಯಿನ ಸಿಪ್ಪೆ ತೆಗೆದು ತೊಳೆದು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ಳಿ. ಅರ್ಧ ಈರುಳ್ಳಿ ಹೆಚ್ಚಿ ಹಾಕ್ಕೊಳ್ಳಿ, ಒಂದು ಟೊಮೊಟೊ ಹೆಚ್ಚಿ ಹಾಕ್ಕೊಳ್ಳಿ, ಕಾಲು ಟೇಬಲ್ ಸ್ಪೂನ್ ಟರ್ಮರಿಕ್ ಪೌಡರು, ಕಾಲು ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ ಹಾಕಿ, 3 ಲೋಟ ನೀರು ಹಾಕಿ, ಕುಕ್ಕರ್ ಮುಚ್ಚಳನ ಮುಚ್ಚಿ ಸ್ಟವ್ ಹಚ್ಚಿ ಒಲೆ ಮೇಲಿಟ್ಟು 2 ವಿಷಲ್ ಕೂಗಿಸ್ಕೊಂಡು ಸ್ಟವ್ ಆಫ್ ಮಾಡಿ. ಮಸಾಲೆಗೆ ಸ್ವಲ್ಪ ಕಾಯಿ ತುರಿ ಮತ್ತು 1 ಟೇಬಲ್ ಸ್ಪೂನ್ ಹುರಿಗಡಲೆ ಮತ್ತು ಕಾಲು ಟೇಬಲ್ ಸ್ಪೂನ್ ಜೀರಿಗೆ, ಕಾಲು ಟೇಬಲ್ ಸ್ಪೂನ್ ಅರಿಶಿಣ, ಸ್ವಲ್ಪ ಹುಣಸೆಹಣ್ಣು ಮತ್ತು ಕಾಲು ಭಾಗ ಈರುಳ್ಳಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಆಪ್ಷನು, ನಿಮ್ಮ ಮನೇಲಿ ಇದ್ದರೆ ಹಾಕ್ಕೊಳ್ಳಿ, ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ. ಹಾಕಿ ರುಬ್ಕೊಳ್ಳಿ. ಕುಕ್ಕರ್ ಆರಿದ ಮೇಲೆ ಮುಚ್ಚಳ ಓಪನ್ ಮಾಡಿ ಆ ಸಾಂಬಾರನ್ನ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಸ್ಟವ್ ಹಚ್ಚಿ ಮತ್ತು ಈ ಸಾಂಬಾರನ್ನ ಎತ್ತಿ ಒಲೆ ಮೇಲೆ ಇಡಿ. ಒಂದು ನಿಮಿಷ ಹಾಗೆ ಕುದಿಸಿ. ಎಣ್ಣೆ ಹಾಕಿರ್ತೀವಲ್ಲ, ಸಾಂಬಾರು ವೈಟ್ ಕಲರ್ ಬರುತ್ತೆ, ಬೇರೆ ಫ್ಲೇವರೇ ಕೊಡುತ್ತೆ ಅದು. ಸಣ್ಣ ಈರುಳ್ಳಿ ಇಲ್ಲ ಅಂತಂತಂದರೆ ದಪ್ಪ ಈರುಳ್ಳಿನೇ ಅರ್ಧ ಹೆಚ್ಚಿ ಹಾಕಿ, ಅದು ಅಷ್ಟೇ ಬೇರೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ದಪ್ಪ ಈರುಳ್ಳಿನೇ ಹಾಕೋದು. ಒಂದು ನಿಮಿಷ ಸಾಂಬಾರು ಕುದ್ದಾದಮೇಲೆ ಫ್ರೆಂಡ್ಸ್, ಸಾಂಬಾರು ಪೌಡ್ರು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನಮ್ಮ ಕಡೆ ನಾವೇ ವರ್ಷಕ್ಕಾಗೋಷ್ಟು ಬೇಸಿಗೆಯಲ್ಲಿ ಸಾಂಬಾರು ಪೌಡ್ರು ಮಾಡಿ ಇಟ್ಕೋತೀವಿ. ನಾವು ಅಂಗಡೀಲಿ ತರಲ್ಲ, ನಮ್ಮ ಅಜ್ಜಿ ಕಾಲದಿಂದನೂ ಇದಾಗೆ ಬಂದಿರೋದು. ಇನ್ನೊಂದು ದಿನ ನಾನು ಅದನ್ನು ವೀಡಿಯೋ ಮಾಡಿ ನಾನು ಹಾಕ್ತೀನಿ, ನೋಡಿ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋದ್ಮೇಲೆ ಖಾರದ್ದು ಮಸಾಲೆ ರುಬ್ಬಿರೋದನ್ನು ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು 10 ನಿಮಿಷ ಕುದಿಸಿ ಫ್ರೆಂಡ್ಸ್, ಹಸಿ ಮಸಾಲೆ ವಾಸನೆ ಎಲ್ಲ ಹೋಗುತ್ತೆ. ಇದು ಹೋದ್ಮೇಲೆ ನಿಮ್ಗೆ ಎಷ್ಟು ಟೇಸ್ಟ್ ಬೇಕೋ ಅಷ್ಟು ಉಪ್ಪಾಕಿ. ಸಾಂಬಾರು ಇನ್ ಕೇಸ್ ನಿಮಗೆ ಗಟ್ಟಿ ಆದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಕುದಿಸಿ ಆಮೇಲೆ ಉಪ್ಪಾಕಿ. ಎಲ್ಲ ಕುದ್ದ ಆದಮೇಲೆ ಫ್ರೆಂಡ್ಸ್, ಕೊನೆಗೆ ಒಗ್ಗರಣೆ ಕೊಟ್ಕೋಬೇಕು. ಒಗ್ಗರಣೆಗೆ 2 ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ, ಕಾಲು ಟೇಬಲ್ ಸ್ಪೂನ್ ಸಾಸಿವೆ, ಕಾಲು ಟೇಬಲ್ ಸ್ಪೂನ್ ಜೀರಿಗೆ, ಒಂದು 4-5 ಎಸ್ಳು ಬೆಳ್ಳುಳ್ಳಿ ಹಾಕಿ. ನಾವು ಕೂಗ್ಸೋದಕ್ಕೆ ಈರುಳ್ಳಿ ಹಾಕಿದ್ವಿ, ಮತ್ತು ಈರುಳ್ಳಿ ಒಗ್ಗರಣೆ ಕೊಡಬೇಡಿ. ಮತ್ತು ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕಿ, ಕರ್ಬೇವಿನ ಸೊಪ್ಪು ಇದ್ದರೆ ಹಾಕಿ, ಇಲ್ಲಾಂದರೆ ಹಾಗೆ ಮಾಡ್ಕೋಬೋದು. ಒಗ್ಗರಣೆ ಬೆಂದಾದಮೇಲೆ ಅದನ್ನು ತೆಗೆದು ಸಾಂಬಾರ್ಗೆ ಹಾಕಿ ಒಂದೆರಡು ನಿಮಿಷ ಕುದಿಸಿ ಫ್ರೆಂಡ್ಸ್. ಒಗ್ಗರಣೆನ ಸಾಂಬಾರು ಆದಮೇಲೆ ಕುದಿಸೋದು, ಹಾಕಿದ್ಮೇಲೆ ಕುದಿಸೋದ್ರಿಂದ ಸಾಂಬಾರು ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ಕುದಿಸಿ.
ಈ ಥರ ಸಾಂಬಾರನ್ನ ನಮ್ಮ ಚಾಮರಾಜನಗರ, ಮೈಸೂರು ಸೈಡ್ ಮಾತ್ರ ಹಳ್ಳಿಗಳಲ್ಲಿ ಈ ಥರ ಪೇಸೆನ್ಸಿಂದ ತುಂಬ ತಾಳ್ಮೆಯಿಂದ ಕುದಿಸಿ ಮಾಡ್ತಾರೆ. ಅದೇ ಥರ ಎಲ್ದಿನೂ ಆಗಿರುತ್ತೆ ಸಾಂಬಾರು. ನಮ್ಮ ಸಿಟಿಗಳಲ್ಲಿ ಇವಾಗ ಎಲ್ಲನೂ ಒಟ್ಟಿಗೆ ಮಸಾಲೆ, ತರಕಾರಿ ಎಲ್ಲನೂ ಹಾಕಿ ಒಂದೇ ಸರಿ ಕೂಗಿಸ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ಎತ್ತಿಟ್ಬಿಡ್ತಾರೆ. ಅಷ್ಟೊಂದು ಬ್ಯುಸಿಯಾಗಿದ್ದಾರೆ. ಬಟ್ ನಾನೀಗ ಹೇಳ್ಕೊಟ್ಟಿರೋ ಥರ ಒಂದೇ ಒಂದು ಸರಿ ಆದರೂ ಮಾಡಿ ನೋಡಿ, ಏನು ಟೇಸ್ಟಾಗಿರುತ್ತೆ ಸಾಂಬಾರು. ಬೇಯಿಸಿದಷ್ಟು ಅದನ್ನು ಕುದಿಸಿದಷ್ಟು ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸರಿ ಮಾಡಿ ನೋಡಿ ಫ್ರೆಂಡ್ಸ್.